ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಸ್ವರಾಜ್ ಎಂಬ ಘೋಷಣೆಯನ್ನು ಮೊದಲು ಯಾರು ನೀಡಿದರು? A Mahatma Gandhiji, B Subhash Chandra Bose, C Kittur Rani Chennamma, D Bal Gangadhar Tilak. ಸರಿಯಾದ ಉತ್ತರ ಬಾಲ್ ಗಂಗಾಧರ್ ತಿಲಕ್. ಗೆಳೆಯರೇ, ಸ್ವರಾಜ್ ಎಂಬ ಘೋಷಣೆಯನ್ನು ಮೊದಲು ಬ ಮೊದಲ ಬಾರಿಗೆ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬಳಸಿದವರು ಬಾಲ್ ಗಂಗಾಧರ್ ತಿಲಕ್ ಅವರು. ತಿಲಕ್ ಅವರು ಹತ್ತೊಂಬತ್ತು ನೂರ ಆರರಲ್ಲಿ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ನಾನು ಅದನ್ನು ಪಡೆದೇ ತೀರುವೆ ಎಂದು ಘೋಷಿಸಿದರು. ಇದು ಮರಾಠಿ ಭಾಷೆಯಲ್ಲಿ ಪ್ರಚಾರಗೊಂಡು ಇಡೀ ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಘೋಷಣೆಯಾಯಿತು. ದಾದಾಬಾಯಿ ನರೋಜಿಯವರು ಹತ್ತೊಂಬತ್ತು ನೂರ ಆರರ ಕೋಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವರಾಜ್ ಪದವನ್ನು ರಾಷ್ಟ್ರೀಯ ಧ್ಯೇಯವಾಗಿ ಘೋಷಿಸಿದರು. ತರುವಾಯ ಮಹಾತ್ಮ ಗಾಂಧೀಜಿಯವರು ಸ್ವರಾಜ್ ಎಂಬ ಪದವನ್ನು ವಿಸ್ತರಿಸಿ ಸ್ವಾತಂತ್ರ್ಯದ ಹೋರಾಟದ ಕೇಂದ್ರ ವಿಚಾರವಾಗಿ ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತು ಮೂವತ್ತರ ದಶಕದಲ್ಲಿ ಈ ಘೋಷಣೆ ಭಾರತದಾದ್ಯಂತ ಹರಡಿತು. ಆದ್ದರಿಂದ ಸ್ವರಾಜ್ಯ ಘೋಷಣೆಯನ್ನು ಮೊದಲು ಸಾರ್ವಜನಿಕವಾಗಿ ಬಳಸಿದ ಕೀರ್ತಿ ತಿಲಕರಿಗೆ ಸೇರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಎ ಹರಿಹರ ಮತ್ತು ಬುಕ್ಕರಾಯ, ಬಿ ಶ್ರೀಕೃಷ್ಣದೇವರಾಯ, ಸಿ ರಾಮರಾಯ, ಡಿ ದೇವರಾಯ. ಸರಿಯಾದ ಉತ್ತರ ಹರಿಹರ ಮತ್ತು ಬುಕ್ಕರಾಯ. ವಿಜಯನಗರ ಸಾಮ್ರಾಜ್ಯವನ್ನು ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದರು. ಇದು ದಕ್ಷಿಣ ಭಾರತದ ಅತಿ ಶಕ್ತಿಶಾಲಿ ಹಿಂದೂ ಸಾಮ್ರಾಜ್ಯವಾಗಿತ್ತು. ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ರಾಜನಾದ ಅಶೋಕನು ಯಾವ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಅಳವಡಿಸಿಕೊಂಡನು? ಎ ಕಳಿಂಗ ಯುದ್ಧ, ಬಿ ಹೈಡಪೈಸ್ ಯುದ್ಧ, ಸಿ ಪಾಟಲಿಪುತ್ರದ ಯುದ್ಧ, ಡಿ ತಕ್ಷಶಿಲಾ ವಿಜಯ ಯುದ್ಧ. ಸರಿಯಾದ ಉತ್ತರ ಕಳಿಂಗ ಯುದ್ಧ.